ಹಾಯ್ ನನ್ನ ಈ ಪ್ರೀತಿಯ YouTube family, welcome back to my YouTube channel Chukki Chinnu vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ, ಹ್ಯಾಪಿಯಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ಶುಕ್ರವಾರ ದಿನದ ವ್ಲಾಗ್ ಆಗಿರುತ್ತೆ. ಇಡೀ ದಿನದ ವ್ಲಾಗ್, ಒಂದು ಇಡೀ ದಿನದಲ್ಲಿ ನಾನು ಏನೇನು ಮಾಡ್ತೀನಿ ಅನ್ನೋದು ವ್ಲಾಗ್ ಆಗಿರುತ್ತೆ ಇದು. ಇನ್ನು ನಾನು ಬೆಳಗ್ಗೆನೆ ಎದ್ದು ಅರ್ಲಿ ಮಾರ್ನಿಂಗು ಮಾಲ್ಟ್ ಪ್ರಿಪೇರ್ ಮಾಡ್ಕೊಂಡು ಕುಡ್ದೆ. ನಾನು ಕುಡಿಯೋದ್ರ ಜೊತೆಗೆ ನಾನು ನನ್ನ ಮಗನಿಗೂ ಕೂಡ ಇದನ್ನ ಅಭ್ಯಾಸ ಮಾಡಿಸಿದ್ದೀನಿ. ಇನ್ನು ಪಟ್ಸಾಲೆ ಎಲ್ಲನೂ ಒರೆಸ್ಕೊಂಡೆ, ಕಸ ಹೊಡ್ಕೊಂಡು. ಇನ್ನು ಪಡಸಾಲೆ ಎಲ್ಲ ಒರೆಸಾದ್ಮೇಲೆ ಬಾಗಿಲಿಗೆ ನಾಮ ಇಟ್ಕೊಂಡೆ, ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಕೊಂಡೆ. ನನಗೇನು ಅಷ್ಟೇನು ಹೇಳಬೇಕು ಅಂದರೆ ಡಿಸೈನ್ ಡಿಸೈನಾಗಿ ರಂಗೋಲಿ ಎಲ್ಲ ಬಿಡೋಕೆ ಬರೋದಿಲ್ಲ. ನನಗೇನು ಬರುತ್ತೋ ಅದನ್ನು ನಮ್ಮನೆ ಬಾಗ್ಲಿಗೆ ನಾನು ಬಿಡ್ತೀನಿ. ಇದಾಗಿತ್ತು ಇವತ್ತಿನ ರಂಗೋಲಿ. ನೋಡ್ಬೋದು, ನಂಗೆ ಇಷ್ಟೇ ಬರೋದು ರಂಗೋಲಿ. ಇನ್ನು ನನ್ನ ಮಗ ಎದ್ದ, ಎದ್ಮೇಲೆ ಅವನಿಗೂ ಕೂಡ ಮಾಡಿ ಕುಡಿಸ್ದೆ. ಇನ್ನು ನಮ್ಮ ಅತ್ತೆ ಬಟ್ಟೆ ಒಗಿತಾಯಿದ್ರು. ಅವನು ಅವ್ರ ತಾತನ ಮನೆಗೆ ಹೋಗ್ತೀನಿ ಅಂತ ಹಠ ಮಾಡ್ತಿದ್ದ. ಅವನು ಕರ್ಕೊಬಂದು ಚಿಂಟು ಟಿವಿ ಹಾಕ್ಕೊಟ್ಟೆ. ಇನ್ನು ಬೆಳಗಿನ ತಿಂಡಿಗೆ ಟಿಫನ್ಗೆ ಉಪ್ಪಿಟ್ಟು ಮಾಡ್ಕೊಡ್ತಿದ್ದೆ, ರವೆ ಉಪ್ಪಿಟ್ಟು ಮಾಡಿಕೊಂಡೆ. ಇನ್ನು ಬೇಗ ಎದ್ದು ಏನಾಗುತ್ತೋ ವಾರದ ದಿವಸ ಟಿಫನ್ನು ಅದನ್ನೇ ನಾನು ಮಾಡ್ಕೊಳ್ಳೋದು. ಲೇಟ್ ಆಗುವಂಥ ಟಿಫನ್ ಎಲ್ಲ ಮಾಡ್ಕೊಳಕ್ಕೆ ಹೋಗೋದು. ಉಪ್ಪಿಟ್ಟಾದರೆ 5 ನಿಮಿಷದಲ್ಲಿ ರೆಡಿಯಾಗಿ ಹೋಗ್ಬಿಡುತ್ತೆ ಅಂತ ಉಪ್ಪಿಟ್ಟನ್ನ ಪ್ರಿಪೇರ್ ಮಾಡಿಕೊಂಡೆ. ಇನ್ನು ಉಪ್ಪಿಟ್ಟು ಪ್ರಿಪೇರ್ ಮಾಡಿಕೊಂಡು ಮಗನಿಗೆ ತಿನ್ನಿಸ್ದೆ. ಮಗ ಸ್ಕೂಲಿಗೆ ಹೋಗೋದಾಗ ಒಂದು ಸ್ವಲ್ಪ ಅಳೋದು, ರಚ್ಚೆ ಮಾಡೋದು ಮಾಡ್ತಾನೆ. ಅವ್ನಿಗೆ ತಿನ್ನಿಸಿ ಅವನ್ನೆಲ್ಲ ರೆಡಿ ಮಾಡಿ ಕಳಿಸ್ದೆ. ನನ್ನ ಅತ್ತೆ ಕೂಲಿ ಹೋಗ್ತಾರೆ, ಅವ್ರನ್ನೂ ಕಳಿಸ್ದೆ. ಅವ್ರನ್ನೆಲ್ಲ ಕಳಿಸಿದ ಮೇಲೆ ಮಗಳಿನ ಸ್ನಾನ ಎಲ್ಲ ಮಾಡಿಸಿ ಮಲಗಿಸಿ ನಾನು ಕೂಡ ಬಟ್ಟೆ ಒಗಿತಾ ಇದ್ದೀನಿ. ಇನ್ನು ಬಟ್ಟೆ ನೆನೆ ಹಾಕಿದ್ವಿ. ಇನ್ನು ವಾರದ ದಿವಸ ಬಟ್ಟೆ ಒಗೆಯೋದು ಇವೆಲ್ಲ ಜಾಸ್ತಿ ರಿಸ್ಕೆ. ಇನ್ನು ಆದರೂ ಮಕ್ಳಿರೋದ್ರಲ್ಲಿ ಇರೋ ಮನೇಲಿ ಮಕ್ಕಳು ಮನ್ಗಿದ ಮೇಲೆ ಕೆಲಸ ಮಾಡ್ಕೊಳಕ್ಕಾಗೋದು. ಹಾಗಾಗಿ ಬಟ್ಟೆ ಎಲ್ಲನೂ ವಾಶ್ ಮಾಡ್ಕೊಳ್ತಿದ್ದೆ. ಇನ್ನು ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ನೆನ್ನೆ ಒಗ್ದಂಥ ಬಟ್ಟೆಗಳಿದ್ವು, ಅವನ್ನೆಲ್ಲನೂ ಎತ್ಕೊಂಡೆ. ಇನ್ನು ಎತ್ಕೊಂಡಾದ್ಮೇಲೆ ನಾ ಬಟ್ಟೆ ಎತ್ಕೊಂಡು ಒಗ್ದಿರೋ ಬಟ್ಟೆ ಒಣಹಾಕೋಣ ಅನ್ನೋದ್ರೊಳಗೆ ನನ್ನ ಮಗಳು ಮನ್ಗಿದ್ದವಳು ಎದ್ಬಿಟ್ಲು. ಇನ್ನು ಎದ್ದವಳನ್ನ ಅಲ್ಲೇ ನೆಲದ ಮೇಲೆ ಬಿಟ್ಕೊಂಡು ಹೇಗೋ ನೋಡ್ಕೊಂಡು ನೋಡ್ಕೊಂಡು ಬಿದ್ದವಳು ಅಂತ ನೋಡಿಕೊಂಡು ಬಟ್ಟೆ ಎಲ್ಲ ಹಾಗೆ ಒಣಹಾಕ್ದೆ. ಒಣಹಾಕಿದ್ಮೇಲೆ ಮನೆ ಮುಂದೆ ಇದ್ದಿದ್ದು ಗಿಡ ಕಿತ್ಕೊಂಡೆ. ಅವಳು ಮನೆ ಒರ್ಸೋಣ, ಒಳಕ್ಕೆ ಹೋಗಿ ಬೇರೆ ಕೆಲಸ ಮಾಡೋಣ ಅಂದ್ರೆ ಬಿಡ್ತಾ ಇರಲಿಲ್ಲ. ಹಂಗಾಗಿ ಮನೆ ಮುಂದೆ ಇದ್ದಿದ್ದ ಗಿಡ ಕಿತ್ಕೊಂಡೆ, ಹಂಗೆ ಹಿಂಗೆ ಟೈಮ್ ಪಾಸ್ ಮಾಡಿದೆ. ಕೊನೆಗೆ ಅವಳನ್ನೇ ಕೆಳಗಡೆ ಬಿಟ್ಕೊಂಡು ತೊಳ್ದಿದ್ದ ಪಾತ್ರೆ ಅದು ಇದು ತರಕಾರಿ ಅಂತ ಕೊಟ್ಟು, ತರಕಾರಿ ಬುಟ್ಟಿ ಅಂತ ಕೊಟ್ಟು, ನೀವು ನೋಡ್ತಿರ್ಬೋದು ಹೆಂಗೆ ಇದು ಮಾಡ್ತಿದ್ದಾಳೆ ಅಂತ ಕೊಟ್ಟು ಸಮಾಧಾನ ಮಾಡಿಕೊಂಡು ಶೆಲ್ಫ್ಸ್ ಇಟ್ಕೊಂಡು ಗ್ಯಾಸ್ ಎಲ್ಲನೂ ಒರೆಸ್ಕೊಂಡೆ. ಮನೇಲಿ ಏನೇನು ಧೂಳಿರುತ್ತೆ ಅದನ್ನು ಹೊಡ್ಕೊಂಡೆ. ಎಲ್ಲ ನೋಡಿಕೊಂಡು ಇನ್ನು ದಿವಾನ್ ಕಟ್ಟಿನ ಮೇಲಿರೋ ಧೂಳೆಲ್ಲ ನೋಡ್ದು ಹಾಸಿಗೆ ಬಟ್ಟೆ ಎಲ್ಲ ಹಾಕ್ದೆ. ಹಾಸಿಗೆ ಬಟ್ಟೆ ಎಲ್ಲ ಹಾಕಾದ್ಮೇಲೆ ಒಗ್ದಿರೋ ಬಟ್ಟೆಗಳಿದ್ದು ಮಡ್ಚೋ ಅಂಥವು ಒಣಗಿರೋ ಬಟ್ಟೆ ಅವನ್ನು ಕೂಡ ಮಡಚಿ ಇಟ್ಟೆ. ಆಮೇಲೆ ಕೂಡ ಮಡಚಿ ಇಟ್ಟೆ. ಮಗಳು ಅದು ಮಗಳನ್ನ ಬಿಟ್ಕೊಂಡೆ ಮಡಚಿಟ್ಟೆ. ಇನ್ನು ಅಷ್ಟರೊಳಗೆ ನನ್ನ ಮಗನಿಗೆ ಸ್ಕೂಲು ಬಿಡ್ತು, 4:30 ಆಗೋಗ್ಬಿಡ್ತು. ಹಂಗಾಡಿ ಹಿಂಗಾಡಿ ಟೈಮು. ಇನ್ನು ನಮ್ಮ ಅಕ್ಕನ ಮಗಳು ಬಂದ್ಲು, ಅವಳ ಕೈಗೆ ಮಗು ಕೊಟ್ಟು ಇನ್ನು ಇದು TV ಹತ್ರ ಇರುವಂಥ ಟೇಬಲ್ಲು ಮತ್ತು ಅಡುಗೆ ಮನೆಯಲ್ಲಿರುವಂಥ ಸೌದೆ ಒಲೆ ಇದೆಲ್ಲನೂ ಒರೆಸ್ಕೊಂಡೆ. ಅಲ್ಲಿ ಶೆಲ್ಫ್ ಎಲ್ಲನೂ ಒರೆಸ್ಕೊಂಡು, ಬಚ್ಚಲ ಮನೆ ಎಲ್ಲನೂ ಒರೆಸ್ಕೊಂಡು ನೀಟ್ ಮಾಡಿಕೊಂಡೆ. ಇನ್ನು ಅಷ್ಟರೊಳಗೆ ಸಂಜೆ ಕೂಡ ಆಗೋಗ್ಬಿಡ್ತು. ಹಂಗಾಡಿ ಹಿಂಗಾಡಿ ಅವ್ನು ಮಲಗಲಿಲ್ಲ, ಯಾರು ಎತ್ಕೊಳ್ಳೋರಿಲ್ಲ, ಮತ್ತೆ ಮಗು ಮನ್ಗೋದು ಕಾಯಬೇಕು, ಇದೇ ಆಗೋಗ್ಬಿಡ್ತು ಸಣ್ಣ ಮಕ್ಳಿರೋದ್ರಿಂದ. ಇನ್ನು ಸಣ್ಣ ಮಕ್ಳಿರೋ ಮನೆ ಅಂದರೆ ಹೀಗೆ ಇರುತ್ತೆ ಅಲ್ವಾ. ಇನ್ನು ಮನೆ ಕಸ ಎಲ್ಲನೂ ಹೊಡ್ಕೊಂಡೆ. ಹೊಡ್ಕೊಂಡಾದ್ಮೇಲೆ ಮನೆಯೆಲ್ಲನೂ ನೀಟಾಗಿ ಒಂದು ಕಡೆಯಿಂದ ಒರೆಸ್ಕೊಂಡು ಬಂದೆ. ಇನ್ನು ಒರೆಸ್ಕೊಳ್ಳೋ ಅಷ್ಟೊತ್ತಿಗೆ ಎಷ್ಟೇ ಬೇಗ ಎದ್ದು, ಬೇಗ ಎದ್ದು ವಾರ ಮಾಡೋಣ ಅಂದ್ಕೊಂಡು ಮಾಡೋಕೆ ಹೊರಟೆ. ಅದೇನೋ ಈ ಯಾವ ಯಾವ ಟೈಮ್ಗೆ ಆಗಬೇಕು ಆ ಕೆಲಸ ಅಂತ ಇರುತ್ತೆ, ಆ ಟೈಮ್ಗೆ ಆಗೋದು ಅನ್ನೋ ಥರ 6 ಗಂಟೆಲಿ ವಾರ ಆಗೋಗಿತ್ತು. ಇನ್ನು ನನ್ನ ಮಗ ಸ್ಕೂಲಿಂದ ಬಂದು ಮತ್ತೆ ಮನೆಯಲ್ಲ ಸಖತ್ತು ಅರ್ಗಿದ್ದ. ಇನ್ನು ಹಾಸಿಗೆ ಮೇಲೆಲ್ಲ ಕಡಲೆಪುರಿ ಎಲ್ಲನೂ ಚೆಲ್ಲಿದ್ದ. ಅದನ್ನು ಕಸ ಹೊಡ್ಕೊಂಡು ನಾನು ಅಲ್ಲೂ ಮನೆ ಒರೆಸ್ಕೊಂಡು ಬಂದೆ, ನನ್ನ ಮನೆಯೆಲ್ಲ ಒರೆಸ್ಕೊಂಡು ಬಂದೆ. ಇನ್ನು ನನ್ನ ಕೆಲಸ ಆಗೋದ್ರೊಳಗೆ ಹೆಂಗಿದ್ರು ಸಂಜೆ 6 ಗಂಟೆ ಆಗಿತ್ತು ಅಂತ ಮತ್ತೆ ಕಸ ಹೊಡೆದು ಬಾಗಿಲಿಗೆ ಮತ್ತೆ ರಂಗೋಲಿ ಹಾಕ್ತಾ ಇದ್ದೀನಿ. ಇನ್ನು ಈ ವಾರದ ದಿನ ನಾನು 2 ಟೈಮ್ ರಂಗೋಲಿ ಹಾಕ್ತೀನಿ. ಇಲ್ಲಾಂದರೆ ಮಾಮೂಲಿ ನಾರ್ಮಲ್ ಡೇಸ್ ನಾನು ಬಾಗಿಲಿಗೆ ಹಂಗೆ ನೀರನ್ನು ತಕ್ಳಿಸ್ತೀನಿ ಕಸ ಹೊಡೆದು. ಆದರೆ ಇವತ್ತು ವಾರ ಆಗಿರೋದ್ರಿಂದ 2 ಟೈಮ್ ರಂಗೋಲಿ ಎಲ್ಲನೂ ಬಿಟ್ಟು ಎಲ್ಲನೂ ಇದು ಮಾಡಿದೆ. ಲಕ್ಷ್ಮಿ, ಅದರಲ್ಲೂ ಲಕ್ಷ್ಮಿ ಬರೋ ಟೈಮಿಗೆ ಬಾಗಿಲಿಗೆ ರಂಗೋಲಿ ಹಾಕಲಿಲ್ಲ ಅಂದರೂ ಕಡೆ ಪಕ್ಷ ಬಾಗ್ಲಿಗೆ ನೀರನ್ನಾದರೂ ಹಾಕೋಬೇಕು. ಆಮೇಲೆ ಸ್ನಾನ ಎಲ್ಲನೂ ಮುಗಿಸ್ಕೊಂಡು ಬಂದೆ. ಸ್ನಾನ ಎಲ್ಲನೂ ಮುಗಿಸ್ಕೊಂಡು ಇನ್ನು ಕುಂಕುಮ ಎಲ್ಲ ಹಾಕ್ಕೊಂಡು ಇನ್ನು ವಾರ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ದೇವ್ರ ಹತ್ರ ಇದ್ದಿದ್ದಂಥ ಹಳೆ ಹೂವು ಎಲ್ಲನೂ ತಕ್ಕೊಂಡೆ. ಇನ್ನು ಹಳೆ ಹೂವೆಲ್ಲ ತಕ್ಕೊಂಡು ದೇವ್ರ ಮನೆ ಎಲ್ಲನೂ ಒರೆಸ್ಕೊಂಡೆ. ದೇವ್ರ ಮನೆ ಎಲ್ಲನೂ ಒರೆಸ್ಕೊಂಡು ಹೂವು ಮಡಿಸಿ ಇನ್ನು ದೀಪ ಕಚ್ಕೊಂಡೆ. ದೀಪ ಕಚ್ಕೊಂಡಾದ್ಮೇಲೆ ದೇವ್ರ ನೈವೇದ್ಯಕ್ಕೆ ಅಂತ ಹೆಸ್ರು ಕಾಳು ಪಾಯಸ ಮಾಡಿ ಇಟ್ಕೊಂಡಿದ್ದೆ. ಅದನ್ನ ನೈವೇದ್ಯಕ್ಕೆ ಇಟ್ಟು ದೇವ್ರ ಪೂಜೆ ಮಾಡಿಕೊಂಡು ನನ್ನ ಇವತ್ತಿನ ಲಕ್ಷ್ಮೀ ವಾರನ ಮುಗಿಸ್ಕೊಂಡೆ. ಆ ಲಕ್ಷ್ಮೀ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಿ ನಿಮ್ಮೆಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ, ನಿಮ್ಗೂ ಎಲ್ಲರಿಗೂ ಆಯಸ್ಸು ಆರೋಗ್ಯ ಅಷ್ಟೈಶ್ವರ್ಯಗಳನ್ನು ಕೊಡಲಿ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.